ಕಾಂಗ್ರೆಸ್ನವರಿಗೆ ಮುಸ್ಲಿಂ ಓಟಿನಿಂದ ಗೆದ್ದಿದ್ದೀವಿ ಗೆದ್ದಿದೀವಿ ಅಂತನ್ನುವಂತ ಅಹಂಕಾರ ತಲೆಗೇರಿದೆ ಸೊ ಅದರಿಂದ ನಾನು ಹೇಳ್ತಾ ಇದ್ದರೆ ಬರೇ ಮುಸ್ಲಿಂ ಓಟ್ನಿಂದ ಗೆದ್ದಿಲ್ಲ ಹಿಂದೂಗಳು ಓಟ್ ಹಾಕಿದಾರೆ ನೀವು ಹಿಂದೂಗಳಿದರೆ ಸೊ ಈ ರೀತಿಯ ಒನ್ ಸೈಡ್ ಮಾಡ್ತಾ ಹೋದ್ರೆ ನಾಳೆ ಲೋಕಸಭೆಯಲ್ಲಿ ಸಂಪೂರ್ಣ ಹಿಂದೂ ಸಮಾಜ ಒಂದ್ ಕಡೆ ಆಗತ್ತೆ ಎಚ್ಚರಿಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದ ಹಿಡಿದು ಇಲ್ಲಿವರೆಗೆ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಹಿಂದೂ ಕಾರ್ಯಕರ್ತರು ಹಿಂದೂ ಸಂಘಟನೆಗಳು ಈ ರೀತಿಯ ಗೋಮಾತೆಯ ರಕ್ಷಕರನ್ನ ಮತಾಂತರವನ್ನ ತಡೆಯುವಂಥವರನ್ನ ಲವ್ ಜಿಹಾದ್ ಈ ಸಂಬಂಧಪಟ್ಟಾಗ ತಡೆಯುವಂತಹ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಅಮಾನುಷವಾಗಿ ಮೂವತ್ತು ವರ್ಷದ ಹಳೆ ಕೇಸು ಹತ್ತು ವರ್ಷದ ಹಳೆ ಕೇಸನ್ನು ಓಪನ್ ಮಾಡ್ತಾ ಇದೆ ಅದು ಮುಸ್ಲಿಮ್ರದ್ದು ಯಾರ್ದು ರೀ ಓಪನ್ ಮಾಡ್ತಾ ಇಲ್ಲ ಅದು ಪಿ ಐ ಇರ್ಬೋದು ಎಸ್ ಎಫ್ ಐ ಇರ್ಬೋದು ಈ ರೀತಿಯ ಎಸ್ ಡಿ ಪಿ ಐನವ್ರದ್ದು ಇರ್ಬೋದು ಅವ್ರದ್ದು ಕೇಸ್ ಓಪನ್ ಮಾಡ್ತಾ ಇಲ್ಲ ಹಿಂದೂ ಕಾರ್ಯಕರ್ತರ ಹುಡುಕಿ ಹುಡುಕಿ ಓಪನ್ ಮಾಡಿ ಅವ್ರಿಗೆ ಜೈಲು ಹಾಕುವಂತ ನೋಟಿಸ್ ಕೊಡುವಂತ ಹೆದರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇರುವಂತಹ ವಿರುದ್ಧ ಇವತ್ತು ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಎಚ್ಚರಿಕೆ ಕೊಡ್ತಾ ಇದೀವಿ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಿಮ್ಮ ಹಿಂದೂ ವಿರೋಧಿ ನೀತಿಯನ್ನ ನಿಲ್ಲಿಸದೇ ಇದ್ರೆ ಕಾಂಗ್ರೆಸ್ ಹಠಾವು ಕರ್ನಾಟಕ ಬಚಾವೋ ಅಂತ ದೊಡ್ಡ ಆಂದೋಲನವನ್ನು ತಗೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ ಅದು ಮೊನ್ನೆ ದಿನದ ಹಿಂದೆ ನಡೆದಂತ ಇಲ್ಲಿ ಬೆಳಗಾವಿಯ ಒಂದು ಇಬ್ರು ಅಣ್ಣ ತಂಗಿಯ ಮೇಲೆ ಮಾಡದಂತ ದೌರ್ಜನ್ಯ ಇರಬಹುದು ಇನ್ನು ಬೇರೆ ಬೇರೆ ರೀತಿಯ ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಂತ ರಾಮ ಕರಸೇವಕನ ಮೇಲೆ ಮೂವತ್ತು ವರ್ಷದ ಹಿಂದಿನ ಕೇಸನ್ನು ಹಿಡಿದು ಅರೆಸ್ಟ್ ಮಾಡಿದ್ದಿರಬಹುದು ದೊಡ್ಡಬಳ್ಳಾಪುರದಲ್ಲಿ ಮೂವತ್ತೈದು ಕ್ವಿಂಟಲ್ ಗೋಮಾಂಸವನ್ನು ಹಿಡಿದಿದ್ದಕ್ಕೆ ನಮ್ಮ ಕಾರ್ಯಕರ್ತರನ್ನೇ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದರು ಬೆಳಗಾವಿ ನಗರದಲ್ಲೂ ಕೂಡ ಗೋವಾಕ್ಕೆ ಹೋಗ್ತಾ ಇರುವಂತಹ ಗೋ ಗೋವುಗಳ ರಕ್ಷಣೆಗೋಸ್ಕರ ಹೋದಂಥ ಕಾರ್ಯಕರ್ತರ ಮೇಲೆ ಕೇಸು ಈ ರೀತಿಯ ಕಾಂಗ್ರೆಸ್ ಸರ್ಕಾರದ ದಬ್ಬಾಳಿಕೆ ದತ್ತ ಪೀಠದ ಏಳು ವರ್ಷದ ಹಿಂದಿನ ಕೇಸನ್ನು ರಿ ಓಪನ್ ಮಾಡಿ ನೋಟಿಸ್ ಕಳಿಸಿದ್ದಾರೆ ಈ ರೀತಿಯ ಅನೇಕ ದೌರ್ಜನ್ಯಗಳು ಕಾಂಗ್ರೆಸ್ ಸರ್ಕಾರದಿಂದ ನಡೀತಾ ಇದೆ ಸೊ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಇನ್ನು ಬೇರೆ ಬೇರೆ ರೀತಿಯ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಯಾವ ಶಕ್ತಿನೂ ಕೂಡ ಈ ರಾಮನ ಅಲೆ ರಾಮನ ಭಕ್ತಿ ರಾಮನ ಭಾವನೆಯನ್ನ ಯಾವ ಶಕ್ತಿ ಕೂಡ ತಡೆಯಕ್ಕಾಗುದಿಲ್ಲ ಅಂತ ಹೇಳ್ತೀನಿ ಹಳ್ಳಿ ಹಳ್ಳಿಗಳಲ್ಲಿ ಮನೆ ಮನೆಗಳಲ್ಲಿ ರಾಮ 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 ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲೆ ಎದ್ದಿದೆ ಅದನ್ನ ಯಾವ ದುಷ್ಟ ಶಕ್ತಿಗಳು ರಾವಣನ ಮಾನಸಿಕ ಇರುವಂತಹ ಕಾಂಗ್ರೆಸ್ ಏನೋ ನೀವು ಅಂತ ಅನ್ನುವಂತ ಹೇಳ್ತೀನಿ ಹತಾಶರಾಗಬೇಡಿ ಸೋಲು ಈಗಲೇ ನೀವು ಉಂಡಂತ ನೀವು ಮಾನಸಿಕ ಸ್ಥಿತಿ ತೋರಿಸ್ಬೇಡ್ರಿ ಈಗ ರಾಮನ ಭಕ್ತರಾಗಿ ಶರಣಾಗ್ರಿ ಅಂತನ್ನುವಂತಹದ್ದು ಕಾಂಗ್ರೆಸ್ಸಿಗರಿಗೆ ನಾನು ಹೇಳ್ತಾ ಇದ್ದೆ ಕಾಂಗ್ರೆಸ್ನವರಿಗೆ ಮುಸ್ಲಿಂ ಓಟಿನಿಂದ ನಿಂದ ಗೆದ್ದಿದೀವಿ ಅಂತನ್ನುವಂತ ಅಹಂಕಾರ ತಲೆಗೇರಿದೆ ಸೊ ಅದರಿಂದ ನಾನು ಹೇಳ್ತಾ ಇದ್ರೆ ಬರೇ ಮುಸ್ಲಿಂ ಓಟ್ ನಿಂದ ಗೆದ್ದಿಲ್ಲ ಹಿಂದೂಗಳು ಓಟ್ ಹಾಕಿದ್ದಾರೆ ನೀವು ಹಿಂದೂಗಳಿದರೆ ಸೊ ಈ ರೀತಿಯ ಒನ್ ಸೈಡ್ ಮಾಡ್ತಾ ಹೋದ್ರೆ ನಾಳೆ ಲೋಕಸಭೆಯಲ್ಲಿ ಸಂಪೂರ್ಣ ಹಿಂದೂ ಸಮಾಜ ಒಂದ್ ಕಡೆ ಆಗತ್ತೆ ಎಚ್ಚರಿಕೆ ಹಿಂದಿರಿ ಅಂತ ದೃಷ್ಟಿಕೋನ ನಾನು ಹೇಳ್ತಾ ಇದ್ದೀನಿ